ಬಣಕಾರ ತೆರೆದ ಬಯಲು ಗ್ರಂಥಾಲಯಕ್ಕೆ ಇಪ್ಪತ್ತೈದನೇ ವರ್ಷ ಬೆಳ್ಳಿ ಆಚರಣೆ ಚಿಂತನೆಯಲ್ಲಿ ಬಣಗಾರ ಕುಟುಂಬ. ಇದು ದೇಶದ ಮೊಟ್ಟ ಮೊದಲ ಬಯಲು ಗ್ರಂಥಾಲಯ ಎಂಬ ಹೆಗ್ಗಳಿಕೆ. ಎಸ್, ಕೆಲವರಿಗೆ ದುಡ್ಡಿರುತ್ತೆ, ಆದರೆ ಪುಸ್ತಕ ಖರೀದಿಸಿ ಓದುವ ಹವ್ಯಾಸ ಇರೋದಿಲ್ಲ. ಇನ್ನು ಕೆಲವರಿಗೆ ಓದುವ ಆಸಕ್ತಿ ಇರುತ್ತೆ, ಆದರೆ ಪುಸ್ತಕ ಖರೀದಿಸುವ ಶಕ್ತಿ ಅವರಲ್ಲಿರೋದಿಲ್ಲ. ಸರ್ಕಾರಿ ಗ್ರಂಥಾಲಯಗಳಲ್ಲಿ ನಿರ್ವಹಣೆ ಕೊರತೆ ಎದ್ದು ನಾಮಕಾವಸ್ಥೆ ಎನ್ನುವಂತಿದೆ. ಇವೆಲ್ಲವನ್ನ ಅರ್ಥೈಸಿಕೊಂಡು ಬಣಕಾರ ಕುಟುಂಬ ಕಲಬುರಗಿಯ ಸಾರ್ವಜನಿಕ ಉದ್ಯಾನವನದಲ್ಲಿ ಎರಡು ಸಾವಿರದ ನವೆಂಬರ್ ತಿಂಗಳಿನಲ್ಲಿ ಆರಂಭಿಸಿದ ಈ ಗ್ರಂಥಾಲಯಕ್ಕೆ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಇಪ್ಪತ್ತೈದು ವರ್ಷ ಪೂರ್ಣಗೊಳಿಸಿದ್ದ ಸಂತೃಪ್ತಿ ಈ ಬಯಲು ಗ್ರಂಥಾಲಯದ್ದು. ಈ ನಿಸ್ವಾರ್ಥ ಸೇವೆಯ ಕ್ರೆಡಿಟ್ ಬಣಕಾರ ಕುಟುಂಬಕ್ಕೆ ಸಲ್ಲುತ್ತದೆ. ಈ ಬಯಲು ಗ್ರಂಥಾಲಯದಲ್ಲಿ ತಲೆ ತಗ್ಗಿಸಿ ಪುಸ್ತಕಗಳನ್ನ ಓದಿ ಜ್ಞಾನ ವೃದ್ಧಿಸಿಕೊಂಡ ಆದರ್ಶ ವಿದ್ಯಾರ್ಥಿಗಳು ವಿವಿಧ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಿ ಸಮಾಜ ಮೆಚ್ಚುವಂತಹ ಶಿಕ್ಷಕ, ಪೊಲೀಸ್, ಸರ್ಕಾರಿ ಮತ್ತು ಖಾಸಗಿ ಹುದ್ದೆಗಳನ್ನ ಅಲಂಕರಿಸಿ ಸ್ವಾವಲಂಬಿ ಜೀವನವನ್ನ ಕಟ್ಟಿಕೊಂಡು ಉಜ್ವಲ ಭವಿಷ್ಯ ರೂಪಿಸಿಕೊಂಡ ಕೀರ್ತಿ ಈ ಬಯಲು ಗ್ರಂಥಾಲಯದ್ದು. ಸಂಘ ಸಂಸ್ಥೆ, ಪತ್ರಕರ್ತ ಬಳಗದ ಸಹಕಾರದಿಂದ ಮತ್ತು ನನ್ನ ವಿನೂತನ ಪ್ರಯತ್ನದ ಫಲವಾಗಿ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನಡೆದುಕೊಂಡು ಬಂದಿದೆ. ಇದು ದೇಶದ ಮೊದಲ ಬಯಲು ಗ್ರಂಥಾಲಯ ಎಂಬ ಹೆಗ್ಗಳಿಕೆಯು ಈ ಗ್ರಂಥಾಲಯಕ್ಕಿದೆ ಎಂದು ಹೇಳಲಾಗುತ್ತದೆ ಎಂಬ ವಿಷಯವನ್ನ ಈ ಗ್ರ- ಬಯಲು ಗ್ರಂಥಾಲಯದ ರೂವಾರಿ, ಸಂಯುಕ್ತ ಕರ್ನಾಟಕ ದಿನಪತ್ರಿಕೆ ಕಲಬುರಗಿ ಆವೃತ್ತಿಯ ಸ್ಥಾನಿಕ ಸಂಪಾದಕ ಸುಭಾಷ್ ಬಣಕಾರ್ ಸರ್ ಹಂಚಿಕೊಂಡಿದ್ದಾರೆ. ಇವರ ಸವಿ ನೆನಪಿಗಾಗಿ ಸರ್ವರ ಸಹಕಾರದೊಂದಿಗೆ ರಜತ ಮಹೋತ್ಸವ ಆಚರಿಸುವ ಚಿಂತನೆಯಲ್ಲಿದ್ದೇನೆ. ಅದಕ್ಕೆ ಸರ್ವರ ಸಹಕಾರ ಅಗತ್ಯ ಎಂದು ಸುಭಾಷ್ ಬಣಕಾರ್ ಸರ್ ಪ್ರಜಾಪವರ್ ಟಿವಿಗೆ ತಿಳಿಸಿದ್ದಾರೆ. ಸಮಾಜ ಸುಧಾರಣೆಗೊಂಡು ದೇಶ ಅಭಿವೃದ್ಧಿ ಹೊಂದಲು ಸರ್ಕಾರದೊಂದಿಗೆ ಸಾರ್ವಜನಿಕರ ಸಹಭಾಗಿತ್ವ ಅಗತ್ಯ ಎನ್ನುವುದಕ್ಕೆ ಈ ಶ್ರೀಮತಿ ಶ್ರೀ ಸುಭಾಷ್ ಬಣಕಾರ್ ಮತ್ತು ಅವರ ಕುಟುಂಬದ ಸಹಕಾರದಿಂದ ಬಯಲು ಗ್ರಂಥಾಲಯ ತೆರೆದು ಜ್ಞಾನದ ಬುತ್ತಿಯನ್ನ ಉಣಬಡಿಸುತ್ತಿರುವುದೇ ಸಾಕ್ಷಿಯಾಗಿದೆ. ಇವರ ಕುಟುಂಬದ ನಿಸ್ವಾರ್ಥ ಸೇವೆ ಬಯಲು ಗ್ರಂಥಾಲಯ ಶತಮಾನ ಪೂರೈಸಿ ಇತರರಿಗೆ ಮಾದರಿಯಾಗಲಿ ಎಂಬುದು ಪ್ರಜಾಪವರ್ ಟಿವಿಯ ಆಶಯ. Bureau report Mallikarjun Turvihal, Prajapower T V, Lingasugur.